ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಬಿಸಿಲು ಮಾರಮ್ಮ ದೇವಸ್ಥಾನ, ಇದ್ರ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲೇ ಬಾಲಾಜಿ ದೇವಸ್ಥಾನ. ಹೌದು ಫ್ರೆಂಡ್ಸ್, ಒಂದು ಸಖತ್ತಾಗಿರುವಂತಹ ಮೈಸೂರು ರೇಷ್ಮೆ ಸೀರೆಗಳು ಬಂದ್ಬಿಟ್ಟು ಬರೀ ಹೋಲ್ಸೇಲ್ ಪ್ರೈಸಲ್ಲಿ ನಾನು ನಿಮಗೆ ತೋರ್ಸ ಬಂದಿದ್ದೀನಿ. ಸೂಪರ್ ಆಗಿರುವಂಥ ವಿಡಿಯೋ ಇದು. ಯಾರು ದಯವಿಟ್ಟು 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 ಸ್ಕಿಪ್ ಮಾಡದೆ ಫುಲ್ ಆಗಿ ವಿಡಿಯೋನ ನೋಡ್ಕೊಂಡ್ ಬನ್ರಿ. ಅಂಗಡಿ ಹೆಸರು ಬಂದ್ಬಿಟ್ಟು ಸಾಯಿಲಕ್ಷ್ಮಿ ಸಿಲ್ಕ್ಸ್ ಅಂತ. ಸಖತ್ತಾಗಿರುವಂತಹ ಮೈಸೂರು ಪ್ಯೂರ್ ಮೈಸೂರು ರೇಷ್ಮೆ ಸೀರೆಗಳೆಲ್ಲ ಬಂದ್ಬಿಟ್ಟು ನಿಮಗೆ ಬರೀ ತ್ರೀ ತ್ರಿಬಲ್ ನೈನ್ಗೆ ಕೊಡ್ತಾ ಇದ್ದಾರೆ. ಆಫರ್ ಪ್ರೈಸು. ಯಾರಿಗಾದ್ರೂ ಬೇಕು ಅಂದರೆ ಸಿಂಗಲ್ ಪೀಸು, ಬಲ್ಕು ಅಂತಂದ್ಬಿಟ್ಟು ಹೇಗೆ ಬೇಕಾದರೂ ತಗೋಬೋದು. ಸೊ ಈ ಬಿಲ್ಡಿಂಗಲ್ಲಿ ನಿಮಗೆ ಫಸ್ಟ್ ಫ್ಲೋರಲ್ಲೇ ಬಂದ್ಬಿಟ್ಟು ನಮ್ಮ ಆ, ಸಾಯಿಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ ಇರುತ್ತೆ. ಬರೀ ತ್ರೀ ತ್ರಿಬಲ್ ನೈನ್ಗೆ ಮೈಸೂರು ಸಿಲ್ಕ್ ಸ್ಯಾರಿನ ಅಂತ ಹೇಳಿ ಆಶ್ಚರ್ಯಪಟ್ಟು ನಾನು ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದೆ. ಸೊ ಆ ವಿಡಿಯೋ ಮಾಡಿದ ತಕ್ಷಣ ಎಕ್ಸ್ಕ್ಲೂಸಿವ್ ಅನ್ನೋದ್ರಿಂದ ಬೇಗ ಟಕ್ ಟಕ್ ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಸೀರೆಗಳು ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡನ್ಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇದೆ. ಅಂಗಡಿಗೆ ಹೋಗಿ ವಿಸಿಟ್ ಮಾಡಿ. ಯಾವ ಸೀರೆ ಬೇಕಾದರೂ ಟಾಪ್ ನಾಚ್ ಆಗಿದೆ, ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಕೊಬೋದು. ಎಲ್ಲ ಸೀರೆಗಳಿಗೂ, ಪ್ರತಿ ಸೀರೆಗಳು ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲಬಲ್ ಇದೆ. ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್, ಯಾವುದೇ ಓಲ್ಡ್ ಡಿಸೈನ್ಸ್ ಅಲ್ಲ, ಓಲ್ಡ್ ವೆರೈಟಿ ಅಲ್ಲ, ಎಲ್ಲನೂ ಬಂದ್ಬಿಟ್ಟು brand new collection. Super video full ಆಗಿ ನೋಡಿ. ಸೊ ಫ್ರೆಂಡ್ಸ್, ಬರೀ ತ್ರೀ ತ್ರಿಬಲ್ ನೈನ್ಗೆ ಸೂಪರ್ ಆಗಿರುವಂಥ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳು. ನಿಜವಾಗ್ಲೂ ಗೊತ್ತಿಲ್ಲ ಇಷ್ಟು ಕಡಿಮೆ ಪ್ರೈಸಲ್ಲಿ ಯಾರು ಕೊಡ್ತಾರೆ ಅಂತ. ಬಟ್ ನಮ್ಮ ಸಾಯಿಲಕ್ಷ್ಮಿ ಸಿಲ್ಕ್ಸ್ ಅವರು ಸೂಪರ್ ಆಗಿರುವಂತಹ ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ನ ಬಂದ್ಬಿಟ್ಟು ಬರೀ ತ್ರೀ ತ್ರಿಬಲ್ ನೈನ್ ಕೊಡ್ತಾರೆ. ವಿತ್ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಅವೈಲಬಲ್ ಇರುತ್ತೆ. ಎಷ್ಟು ಬ್ಯೂಟಿಫುಲ್ ಅಲ್ಲವ್ರ? ಸೊ ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ತಾ ಇದ್ರ, ಒಂದೊಂದಾಗಿ ನೋಡ್ತಾ ಇದ್ರ, ಒಂದೊಂದಕ್ಕೂ ಒಂಥರ ಡಿಫ್ರೆಂಟ್ ಆಗಿರುವಂಥ ಬಾರ್ಡರ್ಸ್ ಇದೆ ಮತ್ತು ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಮಾಡಿದ್ದಾರೆ. ಯಾರಿಗಾದ್ರೂ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಕೂಡ ಅವೈಲಬಲ್ ಇದೆ. ಸೊ ಯಾರು ಬೇಕಾದರೂ ಈ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Now R never ಅನ್ನುವಂಥ ಆಫರ್ ಪ್ರೈಸಲ್ಲಿ ಈ ಸೀರೆಗಳೆಲ್ಲ ನಿಮಗೆ ಅವೈಲಬಲ್ ಇರುತ್ತೆ.
ಮೇಡಮ್, ಇವೆಲ್ಲ ನಿಮಗೆ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ನಿಮ್ಗೆ.
ಓಕೆ. ಹಾಂ ಹಾಂ ಓಕೆ.
ಸ್ಟಾರ್ಟಿಂಗ್ ಪ್ರೈಸ್ ಆಗಿರುತ್ತೆ ಇದು, ಬಟ್ ಹೋಲ್ಸೇಲ್ ಇರುತ್ತೆ ಇದು ನಿಮ್ಗೆ.
ಹಾಂ. ಎಸ್.
ಬಲ್ಕ್ ಆಗಿ ತಗೊಂಡವ್ರಿಗೆ ಈ ತರ ಒಳ್ಳೊಳ್ಳೆ ಪ್ರೈಸ್ ಅಲ್ಲೇ ನಾವು ನಿಮ್ಗೆ ಕೊಟ್ಬಿಡ್ತೀವಿ.
ಹಾಂ. ಓಕೆ.
ಬೇಕು ಅಂದ್ರೆ ಸಿಂಗಲ್ ಪೀಸ್ ಸುಧಾ ನಿಮ್ಗೆ ಕೊರಿಯರ್ ಮಾಡಿ ಕೊಡ್ತೀನಿ.
ಓಕೆ.
ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರುತ್ತೆ ಇದು ನಿಮ್ಗೆ.
ಹಾ, ಹಾ.
ಸಿಲ್ಕ್ ಮಾರ್ಕ್ ಬರುತ್ತೆ.
ಎಸ್, ಅದು ತುಂಬ ಇಂಪಾರ್ಟೆಂಟ್. ಸೊ ನೋಡ್ತಾ ಇದ್ರಲ್ಲ, ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಬಂದ್ಬಿಟ್ಟು ಬರೀ ನಮಗೆ ತ್ರೀ ತ್ರಿಬಲ್ ನೈನ್ಗೆ ಕೊಡ್ತಾ ಇದ್ದಾರೆ, which is super good. ನೋಡ್ತಾ ಇದ್ರೆ ಎಷ್ಟು ಕಲರ್ ಕಾಂಬಿನೇಷನ್ಸ್ ಅಂತ. ಏನೋ ಒಂದು ಪೀಸ್ ಎರಡು ಪೀಸ್ ಅಲ್ಲ ರೀ, ಇಷ್ಟೊಂದು ಕಲರ್ಸ್ ಕಾಂಬಿನೇಷನ್ಸ್ ಇದೆ. ಮತ್ತು ಬಾರ್ಡರ್ಸ್ಗಳು ಕೂಡ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡ್ರಲ್ಲಿ ಮಾಡ್ಕೊಟ್ಟಿದ್ದಾರೆ. ಯಾರಿಗಾದ್ರೂ ಬೇಕು ಅಂದರೆ ಈಗಲೇ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. Fifty grams Mysuru crepe saree, crepe silk saree ಇದಾಗಿರುತ್ತೆ. ಅರೆ ವಾ, ನನ್ನ ಪರ್ಸ್ನಲ್ ಫೇವ್ರೆಟ್ ಸೂಪರ್ ಆಗಿರುವಂತಹ ಚೆಕ್ಡ್ ಸ್ಯಾರೀಸ್ಗಳಾಗಿರುತ್ತೆ. ಇದೂ ಅಷ್ಟೇ ನಿಮಗೆ pure Mysuru crepe silk saree with silk mark tag. ಅದು ಮಾತ್ರ ಅಲ್ಲದೆ ನಿಮಗೆ ಚೆಕ್ಸ್ ಬಂದಿರುತ್ತೆ. ತುಂಬ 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 ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಕಲರ್ಸ್ ಕಾಂಬಿನೇಷನ್ಸ್ ನೀವು ಏನು ನೋಡ್ತಾ ಇದ್ರ, ಒಂದಕ್ಕಿಂತ ಒಂದು ಅಟ್ರಾಕ್ಟಿವ್ ಕಲರ್ಸು. ಎಸ್ಪೆಷಲಿ ಮಧ್ಯ ಮಧ್ಯದಲ್ಲಿ ನೀವು ನೋಡ್ತಾ ಇರ್ತಾರೆ, ಇದರ ಡಬಲ್ ಲೈನ್ಸ್ ಚೆಕ್ಡ್ ಕೂಡ ಅವೈಲಬಲ್ ಇದೆ. ಸೊ ನಿಮಗೇನಾದರೂ ಈ ಥರ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು the best ಆಗಿರುತ್ತೆ. ಯಾವುದೇ ರೀತಿಯಾದ ಡೂಪ್ಲಿಕೇಟ್ ಇಲ್ಲ. It's O G original piece ಆಗಿರುತ್ತೆ, ಓಕೆನಾ? ಆ್ಯಂಡ್ ಕಲರ್ಸ್ ಕಾಂಬಿನೇಷನ್ಸ್ ನೋಡ್ತಾ ಇದ್ರಲ್ಲ, ಇದ್ರಲ್ಲಿ ನನ್ನ ಪರ್ಸ್ನಲ್ ಫೇವ್ರೇಟ್ ಆಬ್ವಿಯಸ್ಲಿ ಗ್ರೀನು.
ಮತ್ತೆ ಈ ಕಡೆ ನೀವು ನೋಡ್ತಾ ಇದ್ರ ರೆಡ್ ಆಗಲಿ, ಎಲ್ಲೋ ಆಗಲಿ, ಮತ್ತೆ ಕ್ರೀಮ್ ಆಗಲಿ, ಎಲ್ಲಾನು ಬಂದ್ಬಿಟ್ಟು the best ಅಂತಾನೆ ಹೇಳ್ಬೋದು. ಸರ್, ಈ ಸ್ಯಾರಿ ಬಗ್ಗೆ ಹೇಳಿ ಸರ್.
ಮೇಡಮ್, ಇದು ಬಂದ್ಬಿಟ್ಟು ಚೆಕ್ಸ್ ಅಲ್ಲಿ ಬರುತ್ತೆ, ವಿತ್ ಕಾಂಟ್ರಾಸ್ಟ್ ಬರುತ್ತೆ.
ಓಕೆ, ಆಹಾ,
ಈಗ ಮೇನ್ ಕಾಂಬಿನೇಷನ್ ಬರ್ತಾ ಇದೆ red black combination.
Wow, ಹಾ,
Combination ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮ್ಗೆ ಏಯ್ಟಿ ಗ್ರಾಮ್ ಅಲ್ಲಿ ಬರುತ್ತೆ.
ಓಕೆ,
ಇದು ಬಂದ್ಬಿಟ್ಟು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಆರೂವರೆ ಬರುತ್ತೆ, six thousand five hundred rupees ಬರುತ್ತೆ.
six thousand five hundred.
ಹಾ
So friends ಕೇಳಿದ್ರಲ್ಲ, ಆರೂವರೆ ಸಾವಿರ ರೂಪಾಯಿಗೆ the best eighty grams, ಎಂಬತ್ತು ಗ್ರಾಮ್ ರೇಷ್ಮೆ ಸೀರೆ, ಅದು ಬಂದ್ಬಿಟ್ಟು the best collections ಅಲ್ಲಿ. ಸೂಪರ್ ಅಲ್ಲ? ಇಷ್ಟೊಂದು ವೆರೈಟೀಸ್ ಇದೆ. ಈಗಲೇ ಬಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಯಾವ್ದಾದ್ರು ಸೀರೆಗಳು ಬೇಕು ಅಂದರೆ ಪಟ್ ಪಟ ಅಂತ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಅಂಡ್ ನನ್ನ ಕೇಳಿದ್ರೆ ಅಂದರೆ ನಾನು ನಿಮಗೆ ಖಂಡಿತ ನಾನು ನಿಮಗೆ ತುಂಬ ಆಪ್ಷನ್ಸ್ ಇದೆ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಅಂದರೆ ಯೂಶಲಿ ಎರಡು ಮೂರು ಡಿಸೈನ್ಸ್ ಅಲ್ಲ, ಇಲ್ಲಿ ಒಂದು ಕಂಪ್ಲೀಟ್ ಫುಲ್ ವೆರೈಟೀಸೇ ಇದೆ. ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಈ ಸ್ಯಾರಿನ ಮರಿಬೇಡಿ, ನಿಮ್ಮ ಲೈಕ್ ಬಕೆಟ್ ಲಿಸ್ಟಲ್ಲಿ ಈ ಸ್ಯಾರಿ ಕೂಡ ಸೇವ್ ಮಾಡಿ. ಸೊ ಫ್ರೆಂಡ್ಸ್, ಅಗೇನ್ ನನ್ನ ಪರ್ಸನಲ್ ಫೇವ್ರೇಟ್ ಸೂಪರ್ ಆಗಿರುವಂಥ Mysuru crepe silk sari hundred ಗ್ರಾಮ್ಸ್ಗೆ ಬಂದಿದ್ದೀನಿ. ತುಂಬ ತುಂಬ ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳನ್ನ ಕೂಡ ನೀವು ನೋಡ್ತಾ ಇದ್ರ ನೋಡ್ತಿ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿದ್ದಾರೆ ಅಂತ, ಎಷ್ಟು ಸಖತ್ತಾಗಿರುವಂಥ ಪ್ಯಾಟ್ರನ್ ಅಂತ ನೀವು ಹತ್ರ ಬಂದರೆ ಗೊತ್ತಾಗುತ್ತೆ. ಎಸ್ಪೆಷಲಿ ಈ ಬಾರ್ಡ್ರು ಒಂದೊಂದಕ್ಕೂ ಒಂಥರ ಡಿಫ್ರೆಂಟ್ ಆ್ಯಂಡ್ ಯುನೀಕ್ ಬಾರ್ಡರ್ ಮಾಡಿದ್ದಾರೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ. ನಿಮಗೆ ಯೂಶಲಿ ಬಂದ್ಬಿಟ್ಟು ನಿಮಗೆ ಈ ಪರ್ಪಲ್, ಯೆಲ್ಲೋ ಮತ್ತು ಬ್ರೌನು, ಬ್ಲೂ ಇದೆಲ್ಲ ಬಂದ್ಬಿಟ್ಟು ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅದು ಮಾತ್ರ ಅಲ್ಲದೆ ನಿಮಗೆ ಏನು ಹೇಳೋದು, ಲೈಕ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗೆ ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಕ್ವಾಲಿಟಿ ನಮಗೆ ಇಲ್ಲಿ ಫೀಲ್ ಆಗುತ್ತೆ. ನೀವು ಬಂದು ಟಚ್ ಮಾಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಸೂಪರ್ ಆಗಿದೆ. ಶೈನಿಂಗ್ ಬಂದ್ಬಿಟ್ಟು ಅಷ್ಟು ಏನು ಹೇಳೋದು, ಎಂಗೇಜಿಂಗ್ ಆಗಿ ಕಾಣಿಸ್ತಿದೆ. ನಿಮ್ಗೆ ಏನಾದರೂ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಸರ್ ಹತ್ರ ಕೇಳೋಣ. ಸರ್, ಇದ್ರ ಪ್ರೈಸ್ ಎಲ್ಲ ಏನು ಬರುತ್ತೆ ಸರ್?
ಇದೆಲ್ಲ ಪ್ರೈಸ್ ಬಂದ್ಬಿಟ್ಟು ಮೇಡಮ್ ನಿಮ್ಗೆ ಏಳು ಸಾವಿರದ ಮುನ್ನೂರು ರೂಪಾಯಿ ಬರುತ್ತೆ.
So seven thousand three hundred rupees.
ಹಾ, ಇದ್ರಲ್ಲೇ ಬೇಕಾದ್ರೆ ನಿಮ್ಗೆ ಚೆಕ್ಸ್ ಬೇಕಂದ್ರೆ ಚೆಕ್ಸು ಸಿಗುತ್ತೆ ಮೇಡಮ್ ಇದ್ರಲ್ಲಿ.
ವಾವ್, ಸಖತ್ತಾಗಿದೆ ಸರ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಚೆಕ್ಸ್ ಕೂಡ ಅವೈಲಬಲ್ ಇದೆ. ಎಷ್ಟು ಯುನೀಕ್ ಆಗಿ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇದ್ರ. ಯಾರಿಗಾದ್ರೂ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಇಸ್ಕೊಬೇಕು ಅಂದ್ರೆ ಕಣ್ಣು ಮುಚ್ಕೊಂಡು ನೀವು ಸಾಯಿಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು. The best collections. ನನಗಂತೂ ಯಾವ್ದು ತಗೋಣ ಯಾವ್ದು ಬಿಡೋಣ ಅಂತ ಅಂದ್ಬಿಟ್ಟು ಕನ್ಫ್ಯೂಷನ್ನೇ ಆಗ್ಬಿಟ್ಟು ಅಷ್ಟೊಂದು ವೆರೈಟೀಸ್ ಇದೆ. ಎಸ್ಪೆಷಲಿ ಇವ್ರ ಹತ್ರ ಕ್ವಾಲಿಟಿ ಚೆನ್ನಾಗಿದೆ. ಲೈಕ್ ಫಿಫ್ಟಿ ಗ್ರಾಮ್ಸ್ ರೇಷ್ಮೆ ಸೀರೆ ಕೂಡ ನಿಮಗೆ ಅಷ್ಟೇ ಅಫೋರ್ಡಬಲ್ ಪ್ರೈಸಲ್ಲೂ ಇದೆ, ಮತ್ತೆ ಕ್ವಾಲಿಟಿ ಆಗು ಕೂಡ ಇದೆ. ಇದು ನೀವು ನೋಡ್ತಾ ಇರೋದೆಲ್ಲ ಬಂದ್ಬಿಟ್ಟು hundred grams Mysuru silk sari ಆಗಿರುತ್ತೆ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇವಾಗ ಟ್ರೆಂಡ್ ಅಲ್ಲಿರುವಂತಹ ಸೂಪರ್ ಆಗಿರುವಂತಹ ಮೈಸೂರು ಕ್ರೇಪ್ ಸಿಲ್ಕ್ಸ್ ಅಲ್ಲಿ ಸಖತ್ತಾಗಿರುವಂತಹ ಮಲ್ಟಿ ಕಲರ್ ಸ್ಯಾರಿ ಇದಾಗಿರುತ್ತೆ. ಸೊ ಇದೇನ್ ಹೇಳೋದು, ಒಂದೊಂದು ಒಂಥರ ಯುನೀಕ್ ಕಲರ್ಸ್ ಅಂಡ್ ಪ್ಯಾಟರ್ನ್ಸ್ ಅಲ್ಲಿ ಅವೈಲಬಲ್ ಇದೆ. ಇಷ್ಟೊಂದು ವೆರೈಟೀಸ್ ಇದೆ. ನೋಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ಟ್ರೈ ಕಲರ್ಸ್ ಆಗಿರುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಈಗಲೇ ಬಂದು ಬೇಗ ಬೇಗ ಖರೀದಿ ಮಾಡ್ಕೊಳ್ಳಿ ಫ್ರೆಂಡ್ಸ್. The best collections ಇದು. ಎಸ್ಪೆಷಲಿ ಈ ಕಲರ್ ಎಲ್ಲ ನೀವು ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಮಗೆ ಒಂದು ಯುನೀಕ್ ಅಂತಲೇ ಹೇಳ್ಬೋದು. ಸೂಪರ್ ಆಗಿ ಮಾಡಿದ್ರು, ಆಲ್ ಟೈಮ್ ಫೇವ್ರೇಟ್. ಈ ಕಡೆ ನೀವು ನೋಡ್ತಾ ಇದ್ರ ಪಿಂಕು, ವೈಟು ಮತ್ತೆ blue combination. So sir open ಮಾಡಿದ್ದು ತೋರಿಸ್ತಾ ಇದಾರೆ. ಸರ್, ಏನ್ ಸರ್ ಪ್ರೈಸ್ ಬರುತ್ತೆ ಇದೆಲ್ಲ?
ಇದೆಲ್ಲ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಏಳು ಸಾವಿರದ ಒಂಬೈನೂರು ರೂಪಾಯಿ ಬರುತ್ತೆ ಮೇಡಮ್.
ಹಾಂ ಹಾಂ ಸೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ಓಕೆನಾ? ಸೊ ಪ್ರೈಸ್ ಕೇಳಿದ್ರಲ್ಲ, ಸೆವೆನ್ ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ಗೆ ಸಚ್ ಅ ವರ್ತಿ ಸ್ಯಾರೀಸ್. ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗಳು ಮತ್ತು ಸೆಲೆಬ್ರಿಟೀಸ್ಗಳು ಮತ್ತು ಸೀರಿಯಲ್ ಆ್ಯಕ್ಟರ್ಸ್ಗಳೆಲ್ಲ ಕೂಡ ಈ ಸೀರೆಗಳನ್ನ ಹುಡುಕ್ತಾ ಇದ್ದಾರೆ. ಸೊ ಹಾಗಿರ್ಬೇಕಾದ್ರೆ ನಿಮಗೇನಾದ್ರು ಈ ಸೀರೆಗಳು ಬಂದ್ಬಿಟ್ಟು ಆಫರ್ ಪ್ರೈಸಲ್ಲಿ ಬೇಕಾಗಿರ್ಬೇ ಬೇಕು ಅಂದರೆ ನೀವು ಬರಬೇಕಾಗಿರೋದೇ ನಮ್ಮ ಸಾಯಿ ಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ಗೆ. ಬನ್ನಿ ನೋಡಿ, ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ. ಸೊ ಫ್ರೆಂಡ್ಸ್, ಸೂಪರ್ ಆಗಿರುವಂತಹ ತ್ರೀ ಡಿ ಸ್ಯಾರೀಸ್ಗಳನ್ನ ನೀವು ಇವಾಗ ನೋಡ್ತಾ ಇದ್ರ. ರೆಗ್ಯುಲರ್ ಆಗಿ ನಿಮಗೆ ಏನಾದರೂ ನೀವು ಏನು ಹೇಳೋದು, ಲೈಕ್ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳನ್ನ ಫಾಲೋ ಮಾಡೋರು ಗೊತ್ತಿರುತ್ತೆ, ಇದೊಂದು the best collections, ಒಂಥರ ಟಾಪ್ ಅಂತ ಹೇಳ್ತೀವಲ್ಲ ಆ ಥರ. ಇವಾಗ ಹೇಗೆ ಫೋನ್ಸ್ಗಳಲ್ಲಿ ನಮಗೆ ಫ್ಲಾಗ್ಶಿಪ್ ಫೋನ್ ಅಂತ ಹೇಳ್ತೀವಲ್ಲ ಆ ಥರನೇ ಈ ಈ ಕಲೆಕ್ಷನ್ಸ್ ಅಲ್ಲವರಾ? ಸೊ ಫ್ಲಾಗ್ಶಿಪ್ ಅಂತಲೇ ಹೇಳ್ಬೋದು. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ತ್ರೀ ಡಿ ಬಂದ್ಬಿಟ್ಟು the best. ಅದ್ರಲ್ಲಿ ಕಲೆಕ್ಷನ್ಸ್ ಕೂಡ ಸರ್ ತೋರಿಸ್ತಾ ಇದ್ರೆ. ಸೊ ಈ ಸ್ಯಾರಿ ನೀವು ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ನಿಮಗೆ ಕೇಸರಿ ಕಲರಲ್ಲಿ ಮಾಡಿರುವಂಥ ಸ್ಯಾರಿ, ಸೂಪರ್ ಆಗಿದೆ. ಏನ್ ಹೇಳೋದು, ನನ್ನ ಕಣ್ಣು ಈ ಸ್ಯಾರಿನ ಬಿಟ್ಟೇ ಹೊರಗಡೆ ಹೋಗ್ತಾ ಇಲ್ಲ, ಅಷ್ಟು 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 ಯುನೀಕ್ ಅಂಡ್ ಬ್ಯೂಟಿಫುಲ್ ಕಲೆಕ್ಷನ್ಸ್ ಮಾಡಿದ್ದಾರೆ. ಸೊ ಏನ್ ಪ್ರೈಸ್ ಸರ್ ಇದು?
ಇದೆಲ್ಲ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಮೇಡಮ್ ಇದು ಹತ್ತುವರೆ ಬರುತ್ತೆ.
ಹತ್ತುವರೆ, ಓಕೆ.
ಹಾ, ಹತ್ತು ಸಾವಿರದ ಐನೂರು ರೂಪಾಯಿ ಬರುತ್ತೆ ನಿಮ್ಗೆ.
ಹಾ, ಸೊ ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸೇ ನೀವು ಮಾಡ್ತಾ ಇದ್ರಾ?
ಫುಲ್ ಎಲ್ಲ ಹೋಲ್ಸೇಲ್ ಪ್ರೈಸ್ ಬರುತ್ತೆ. ಒನ್ ಟ್ವೆಂಟಿ ಗ್ರಾಮ್ ಬರುತ್ತೆ ಮೇಡಮ್.
ಓಕೆ. ಹಾಂ ಹಾಂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಒನ್ ಟ್ವೆಂಟಿ ಗ್ರಾಮ್ಸ್ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಇರುತ್ತೆ. ಸೊ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಇನ್ ಕೇಸ್ ನೀವು ಬ್ಯಾಂಗ್ಳೂರಲ್ಲೇ ಇದ್ದೀರಾ, ಅರ್ಜೆಂಟ್ ಆಗಿ ಸೀರೆ ಬೇಕು ಅಂದ್ರೂ ಕೂಡ ನೀವು ಆನ್ಲೈನ್ ಮುಖಾಂತರ ಕೂಡ ಸೀರೆಗಳನ್ನ ಪ್ಲೇಸ್ ಮಾಡ್ಕೋಬಹುದು. ಸೊ ಬ್ಯೂಟಿಫುಲ್ ಕಲೆಕ್ಷನ್ಸ್ ರೀ. ನೀವು ಒಂದ್ಸತಿ ಬನ್ನಿ, ಒಂದ್ಸತಿ ಒಂದೇ ಒಂದ್ಸತಿ ನೀವೇನಾದರೂ ಫ್ರೀ ಇದ್ದೀರಾ ಅಂದ್ರೆ ಸಾಯಿಲಕ್ಷ್ಮಿ ಸಿಲ್ಕ್ಸ್ ಅವರ ಸ್ಟೋರ್ ವಿಸಿಟ್ ಮಾಡಿ, ಈ ಕಲೆಕ್ಷನ್ಸ್ ಎಲ್ಲ ನೀವು ಒಂದ್ಸತಿ ಚೆಕ್ ಮಾಡಿ, ಅನಲೈಸ್ ಮಾಡಿ, ಆಮೇಲೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದು ಬಂದ್ಬಿಟ್ಟು ನನ್ನ ಪರ್ಸನಲ್ ಫೇವ್ರೇಟ್ ಅಂಡ್ ನನ್ನ ಪರ್ಸನಲ್ ರೆಕಮೆಂಡೇಶನ್ ಅಲ್ಲಿ ಕೂಡ ಈ ಸ್ಯಾರಿ ನಿಮಗೆ. ನೆಕ್ಸ್ಟ್ ಸೀರೆ ಇದೇನು ಸರ್ ಇದು?
ರಿಚ್ ಪಲ್ಲು ಬರುತ್ತೆ ಮೇಡಮ್. ಚೆಕ್ಸ್ ಅಲ್ಲಿ ರಿಚ್ ಪಲ್ಲು ಬರುತ್ತೆ ಇದು ನಿಮ್ಗೆ.
ಚೆಕ್ಸಲ್ಲೇ ರಿಚ್ ಪಲ್ಲು ಸ್ಯಾರಿ.
ಹೌದು.
ಸೊ ಇದೆಲ್ಲ ಬಂದ್ಬಿಟ್ಟು ಮದುವೆ, ಮುಂಜಿ, ಗೃಹ ಪ್ರವೇಶ, ಸ್ಪೆಷಲ್ ಅಕೇಶನ್, ಸೀಮಂತ ಏನಾದರೂ ಆಗಿರಲಿ. ಎಷ್ಟೋ ಜನ ಬಂದ್ಬಿಟ್ಟು ಇವಾಗ ಈ ಸ್ಯಾರಿನೇ ಬಂದ್ಬಿಟ್ಟು ರಿಸೆಪ್ಷನ್ ಕೂಡ ಉಡ್ತಾ ಇದ್ದಾರೆ. ಅಷ್ಟು ಬ್ಯೂಟಿಫುಲ್ ಆಗಿದೆ ಈ ಸ್ಯಾರಿಗಳು. ಸೊ ಇದೆಲ್ಲ ಬಂದ್ಬಿಟ್ಟು ರಿಚ್ ಆಗಿರುತ್ತೆ, ರಿಚ್ ಲುಕ್ ಬರುತ್ತೆ, ರಿಚ್ ಪಲ್ಲು ಇದೆ. ಮತ್ತೆ ಈ ಸೀರೆ ನೀವು ನೋಡ್ತಾ ಇದ್ರಲ್ಲ, ಈ ಬಾರ್ಡ್ರಿಗೆ ಬಂದ್ಬಿಟ್ಟು ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಯೂಶಲ್ ಆಗಿ ರೆಗ್ಯುಲರ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಉಡೋರು ಕೂಡ ಅಷ್ಟೇ ಈ ಸೀರೆನ ಬಂದ್ಬಿಟ್ಟು ಒಂಥರ ಯುನೀಕ್ ಆಗಿ ಮಾಡಿದ್ದಾರೆ. ಮೈಸೂರು ಸಿಲ್ಕ್ ಅಲ್ಲೇ ಹೊಸ ಹೊಸ ಡಿಸೈನ್ಸ್ಗಳು ಅಥವಾ ಹೊಸ ಹೊಸ ವೆರೈಟೀಸ್ಗಳನ್ನ ತಗೊಂಬಂದಿದ್ದಾರೆ ಸಾಯಿಲಕ್ಷ್ಮಿ ಸಿಲ್ಕ್ಸ್ ಅವರು. ಈ ಸ್ಯಾರೀಸ್ ಬೇಕು ಅಂದ್ರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕಲರ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ ಟಾಪ್ ನಾಚ್ ಆಗಿದೆ. ಈ ಸತಿ ಮೈಸೂರು ರೇಷ್ಮೆ ಸೀರೆಗಳ ಮೇಳ ಅಂತಲೇ ಮೆನ್ಷನ್ ಮಾಡ್ಬೋದು. The best collections with ನಮಗೆ ಸಿಲ್ಕ್ ಮಾರ್ಕ್ ಟ್ಯಾಗು ಕೂಡ ಅವೈಲಬಲ್ ಇದೆ. ಎಲ್ಲ ಸ್ಯಾರೀಸ್ಗಳು ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳಾಗಿರುತ್ತೆ. ಅದನ್ನು ಬಂದ್ಬಿಟ್ಟು ಬಡ್ಜೆಟ್ ಫ್ರೆಂಡ್ಲಿ ಅಫೋರ್ಡಬಲ್ ಪ್ರೈಸೇ ಆಗಿರುತ್ತೆ. ಈ ಸ್ಯಾರಿ ನೀವು ನೋಡಿ, ರೆಡ್ ಅಂಡ್ ಗ್ರೀನ್ ಕಾಂಬಿನೇಷನ್, ಇದೊಂದು the best all time favourite combination ಅಂತಲೇ ಮೆನ್ಷನ್ ಮಾಡ್ಬೋದು. ಸಖತ್ತಾಗಿರುತ್ತೆ. ಈ ಸೀರೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳಿರ್ತೀನಿ, ಪ್ರತಿ ಸಲ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳಿರ್ತೀನಿ, online courier Dunzo facility available ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಇರುತ್ತೆ.